ಕಡಿತಾನ ಕಾಪಾಡ್ತೀನಿ, ಆದ್ರೆ ಕಲಿಯುಗದಾಗ ಸಿದ್ಧಟಿಗೆ ಖೂನು ಉಳಿಸ್ತೀನಿ ಅಂತೇಳಿ ಅಲ್ಲಿ ವಚನ ಕೊಟ್ಟಾನ. ಇಬ್ಬರು ಕೂಡಿ ಒಮ್ಮೆ ಏಕಾಲಕ್ಕೆ ಜೀವಂತ ಸಮಾಧಿ ಆಗ್ಯಾರ, ಮುತ್ತೈತಾನ ಎಲ್ಲಿ ಹೋಗ್ತದ?
ಇದು ನಮ್ದು ಉತ್ತರ ಹಿಂಗ ಹಿಂಗ ಹೇಳತ್ತಿದ್ವಿ.
ಹೋಗಿ ನೋಡಿದ್ರು ಬೆವರಿಗೆ ಗ್ರಾಮದಾಗ ಖೂನ್ ಉಳಿಬೇಕು, ಸುಳ್ಳು ಹೇಳೋ ಮಾತಲ್ಲ, ಬಾಯ್ತೊಂಡಿ ಒತ್ತುವಂತ ಮಾತಲ್ಲ ಇದು. ನೀವೆಲ್ಲರೂ ಸುಮ್ಮಕೊಂಡ್ರಿ. ಸತ್ಯಪ್ಪನವ್ರು ನಾವು ಈ ಮಾತಿಗೆ ತಪ್ಪ ಹೌದು, ಅದು ನಿರ್ಣಯ ಹಾಕಿ ಕೊಡ್ತಾರ, ಅವ್ರು ಕೊಡ್ತಾರೆ, ಶಾಣ್ಯರದಾರ ಅವ್ರು.
ಅವ್ರು ವ್ಯವಸ್ಥೆ ನೀವು ಅವ್ರನ್ನ ವ್ಯವಸ್ಥೆ.
ಹಾ
ಒಟ್ಟ ಬಿಡ್ಬೇಡ. ಟೈಮಿಂಗ್ ಇಲ್ಲ ಇದಕ್ಕ.
ಹ್ಮ್
ಬರ್ತಾರ. ಸಂದಿಲ್ಲ.
ಹಾ
ಅವ್ರು ಹೇಳಲ್ಲ ಹಂಗ.
ನೀ ತಮ್ಮ ಸುಮ್ಕೊಂಡ್ರ ನೀ.
ಇಲ್ಲಿ ಕೂಡಿದಂತ ಎಲ್ಲ ನನ್ನ ಆತ್ಮೀಯ ಗುರು ಹಿರಿಯರಿಗೂ ಅಣ್ಣ ತಮ್ಮಂದಿರಿಗೂ ಅಕ್ಕ ತಂಗಿಯರಿಗೂ ಕೂಡ ಮತ್ತೊಮ್ಮೆ ತಮಗೆಲ್ಲರಿಗೂ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಎಲ್ಲ ಹೇಳಿ,
ಇನ್ನು ನಮ್ ಕಡೆ ಉದ್ದಾಕ ಕಾಲ್ ಮಾಡಿ ಕೊಟ್ಟವ್ರಿಗೇನು.
ಅದರಾಗೆ ನಮ್ಮ ಕಡೆ ಯಾರು ಉದ್ದಕಾರ ಮಾಡಿ ಮುಕ್ಕೊಂಡಾರ ಅವ್ರಿಗೆ ಸಲ ಹತ್ತು ಸಲ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಎಲ್ಲ ಹೇಳಿ,
ಹೌದು ಹೌದು ಹೌದು. ಇಲ್ಲ ನೀವು ಕಾಲ್ ತೆಗಿಬೇಡ್ರಿ ಇಲ್ಲ ಹೇಳ್ರಿ.
ಎಲ್ಲಿ ತಾವೆಲ್ಲರೂ ಬಹಳ ಭಕ್ತಿಯಿಂದ ಶಾಂತತೆಯನ್ನು ಕಾಪಾಡ್ರಿ. ಇಲ್ಲಿದ್ದ ನಾನು
ಹೌದು, ಇನ್ನ ಇಟ್ಟು ಇನ್ನ ಇಟ್ಟು ಕಾಪಾಡ್ರಿ.
ಎಲ್ಲಿ ಒಂದು ಮಾತು ತಮಗೆಲ್ಲರಿಗೂ ಇಲ್ಲಿ ಏನು ಹೇಳೋದಪ್ಪ ಅಂತಂದ್ರ,
ಏನ್ರಿಪ್ಪ?
ಹೊತ್ತೊಂಡು ತನ ನೀವು ಎಟ್ಟ ಹೌಸದಿಂದ ಕೊಂಡಿರ್ತಿ ನೋಡು, ಅಟ್ಟ ಹಾಡ್ಲಕ್ಕ ಮತ್ತೆ ಮಾತಾಡ್ಲಕ್ಕ ಅಟ್ಟ ಹೌಸ್ ಬರ್ತದ ಹಾಡೋರಿಗೆ.
ಹಾ, ಹಂಗೆ ನಕ್ಕೋತ್ ಕುಂಡಿರ್ಬೇಕು.
ಎಲ್ಲಿ ಅದಕ್ಕೆ ಹೇಳ್ಯಾರ ಮಹಾತ್ಮರಾದಂಥವ್ರು ಒಂದು ಮಾತು ರಾಮಣ್ಣ,
ಏನ್ ಹೇಳಾರಿ ಮಾತಾ?
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವನ್ನ ಬಿತ್ತ.
ಬೆತ್ರಪ್ಪ ಬೆತ್ರಿ,
ಎಲ್ಲಿ ಬಿತ್ತದ ಮಗನಾದಕ್ಕ?
ಆ ಡಾಂಬರಿ ರೋಡ್ ಮೇಲೆ ಬಿತ್ತರಿ,
ನಾಲ್ಕದಲ್ಲಿ ಬೀಜದು ಏಯ್ ಹರ್ಕೊಂಡು ಹೋದದು.
ಹಿಂದ ನೀರು ಬಿಡುದಪ್ಪ. ಹರ್ಕೊಂಡು ಹೋದ್ರೆ ಸಿದ್ರು ಒದ್ದಿ ಕಟ್ಟಕತ್ತೀರಿ ಅಲ್ಲ.
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವ ಬಿತ್ತು, ಲಿಂಗ ಎಂಬ ಎಲೆಯಾಯಿತಯ್ಯ.
ಮುಂದೆ ಏನಾಯ್ತಯ್ಯ?
ಅಚಾರ ಎಂಬ ಹೂವಾಯಿತು, ವಿಚಾರ ಎಂಬ ಕಾಯಾಯಿತು, ನಿಷ್ಪತ್ತಿ ಎಂಬ ಹಣ್ಣಾಯಿತು.
ಆಯ್ತು ಆಯ್ತು ಆಯ್ತು.
ಅದೇ ಹಣ್ಣ ಕೊಳಚಿ ಬೀಳುವಾಗ ಬೇಕೆಂದು ಎತ್ತಿಕೊಂಡ ನಮ್ಮ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ ಅಂತ ಹೇಳ್ಯಾರ ಅವರು.
ಏ ನಂಗಾರ ಭಾಳ ನಡೀತ್ರಿಪ್ಪ ಅಂತ ಅವ್ರದೇ ಅಲ್ಲ ನಮ್ರಿ.
ಯವ ನೀವು ಜರ ಸಮಾಧಾನ ತೋರಿ, ಒಂದ್ ಸ್ವಲ್ಪ ಯಾಕೋ ದಂಗಾರ ಮಾಡಕತ್ತೀರಿ ನೋಡ್ ಮತ್ತ.
ಹಂಗ ಮಾಡ್ಬೇಡ, ಏ ಹಂಗ್ಯಾಂಗ ಮಾಡ್ತೈ? ಹೋದರ್ಷ ಗಪ್ ಕೂತಿದೆಯಲ್ಲ
ಎಲ್ಲಿ ಯಾಕ ಹೇಳುದನ್ನ ಮಾತಪ್ಪ ಅಂತಂದ್ರೆ ರಮಣ,
ಯಾಕ್ರಿಪ್ಪ? ಗಪ್ರಿ ಗಪ್ರಿ.
ಯವ್ವ ನೋಡ್ರಿ ಕಡೆ
ಇಲ್ಲ ಯಾನ ಸರಿಯಪ್ಪ ನಿಮ್ಮ ಬಾಯಿ.
ಏಳು ಜನ ಸಮಾಧಾನ ತೋರಿ ಸರಿಯಪ್ಪ ನೀ ಆ ಕಡೆ ಹೋಗತ್ತ.
ಅದು ಗಪ್ ನೋಡ್ತಾ
ಏರ್ಲಿ ಇರ್ಲಿ ಸಮಾಧಾನ ತೋರಿ ಅಂದೆ.
ಹೋಗ್ಯಾನ ಅವನು, ಹೋಗ್ಯಾನ ಅವನು ನಮ್ಮ ಮಗನೇ.
ನೀವು ಪಾಟ್ ಮಾಡಿ ಕೊಟ್ಟಿದ್ರ ಅಲ್ಲಿ.
ಹೇಳ್ತಾರವ್ರು ಮಹಾತ್ಮರಾದಂತವ್ರು. ಯಾಕಂದ್ರ ನಿಮ್ಮಟ್ಟ ಚಾರ್ಜ್ ಯಾರಿಗೆ ಅದಕ್ಕೆ ಹೇಳ್ಯಾರ ಅವ್ರು.
ಹೌದು
ಈ ಭೂಮಿ ಋಣ, ತಾಯಿ ಋಣ, ಗುರುವಿನ ಋಣ ಜಗತ್ತಿನೊಳಗೆ ಯಾರಿಗೆ ಮುಟ್ಸಾಕ ಬರುವುದಿಲ್ಲ ತಮ್ಮ.
ಹೌದು ಹೌದು ಹೌದು. ಏ ಹೊಡಿಬೇಡ ಬಿಡಿ, ಈ ಸಣ್ಣ ಕೋರ್ಸ್ ಆಗ್ಯಾನ ಅವನು.
ಅಟ್ಟ ಶಕ್ತಿ ನಿಮ್ಮಲ್ಲಿ ಐತಿ. ತಾವೆಲ್ಲಾರು ಶಾಂತತೆಯನ್ನು ಕಾಪಾಡಿ. ಇಲ್ಲಿಂದ ನಾನು ಸತ್ಯಸಿದ್ಧರ ಸೇವಾ ಒಳ್ಳೆ ಉತ್ತಮ ರೀತಿಯಿಂದ ಸಾಗಿ ಬಂದದ ತಮ್ಮ ಅಪ್ಪಣೆ ಪ್ರಕಾರ. ಇಲ್ಲಿಂದ ನಾನು ಹೆಂಗಪ್ಪ ಅಂತಂದ್ರ
ಹೌದೆಲ್ಲ ಸಂಸಾರ ಮನಿ ಮಾರ ಎಲ್ಲ ಜಂಜಾಟ ಬಿಟ್ಟು ಇವತ್ತು ಈ ದೇವಸ್ಥಾನದಾಗ ಕೂಡಿರಿ ಅಂದ್ರ
ಇಲ್ಲಿ ಬಂದಿದೇವಪ್ಪ ಅಂತಂದ್ರೆ ಇದು ಒಂದು ಪೂರ್ವ ಜನ್ಮದ ಪುಣ್ಯದ ಫಲ ನಮ್ಮದು ನಿಮ್ಮದು.
ಹಾ
ಸಾದಾ ಫಲ ಅಲ್ಲ, ಇದು ಪೂರ್ವ ಜನ್ಮದ ಪುಣ್ಯದ ಫಲ. ಇಂಥದೆಲ್ಲ ಸತ್ಯಸಂಗ ಒಂದು ಸತ್ಯಸಿದ್ಧರ ಸೇವಾ ಒಂದು ಸಿದ್ಧಟಿಗೆಲ್ಲ ಸಿಗಬೇಕಾದ್ರ ಪೂರ್ವ ಜನ್ಮದ ಪುಣ್ಯದ ಫಲ ಯಾರ ಪುಣ್ಯ ಮಾಡಿ ಬಂದಿರ್ತಾರ ಅವರಿಗೆ ಸಿಗ್ತದೆ, ಎಲ್ಲರಿಗೆ ಸಿಗುವಂತ ಮಾತಿಲ್ಲ ರಾಮಣ್ಣ.
ಹೌದು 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 ಹೌದು
ಅಂತ ಇವತ್ತ ನಾವು ನೀವು ಕುಡಿಯಪ್ಪ ಅಂತಂದ್ರೆ ಒಂದು ಸತ್ಯಸಿದ್ಧರ ಮುಂದೆ ಸಿದ್ಧಟಿಗೆ ಒಂದು ಚರ್ಚೆ ರೂಪವಾಗಿ ನಡೆದದ ನಮಗ ನಮ್ಮ ಸತ್ಯಪ್ಪಣ್ಣವರಿಗೆ.
ಹೌದು ಹೌದು.
ವಿಶೇಷವಾಗಿ ದೈವನ್ನ ಒಂದು ಅಪ್ಪಣೆಯನ್ನ ತೆಗೆದು ಯಾಕಪ್ಪ ಅಂತಂದ್ರೆ ಒಂದು ನಿರ್ಣಯನ್ನ ಕೊಟ್ರು. ಯಾಕಂದ್ರೆ ಮೊದಲೇ ಬಹಳ ಸಲನು ನಿರ್ಣಯನ್ನ ಮೊದಲೇ ಕೊಟ್ಟಿದ್ರು.
ಮತ್ತೇನೈತ್ರಿ?
ನಮ್ಮ ಊರೊಳಗೆ ನೀವು ಕಾರ್ಯಕ್ರಮ ಮಾಡಬೇಕಾಗಿದ್ರೆ ಏನಾದ್ರೂ ಮಾತಾಡ್ಬೇಕಾಗಿದ್ರೆ ಹಾಲು ಮತ್ತ ಸಿದ್ಧಟಿಗೆನೆ ಮಾತಾಡ್ಬೇಕು. ಸಿದ್ಧಟಿಗೆ ಸಿದ್ಧಾಂತ ಇರ್ಬೇಕದನ್ನ. ಯಾಕಪ್ಪ ಅಂತಂದ್ರ
ಯಾಕ ಮತ್ತ
ಏನಾರ ಹೇಳಿ ಹೋಗ್ತೀನಂದ್ರೆ ಇಲ್ಲ, ಯಾವ್ದಾರ ಒಂದು ತೋರಿಸಿ ಹೋಗ್ತೀನಂದ್ರೆ ಇಲ್ಲ.
ಹಾ
ಆದಂತ ಕತಿ ಸಿದ್ಧರು ಮಾಡಿದಂತ ಪವಾಡ ತಾವೆಲ್ಲಾರು ಯಾಕಪ್ಪ ಅಂತಂದ್ರೆ ಹಿಂದಾದಂತ ಇತಿಹಾಸ ಅನ್ನಂತ ಒಂದು ಅಡಕವಾದಂತ ವಿಷಯನ ಚರ್ಚೆ ರೂಪದಾಗ ಮಾಡ್ರಿ ಅಂತ ಹೇಳಿ ಮೊದಲೇ. ಯಾಕಂದ್ರೆ ಹೋದ ಸಲನು ಹೇಳ್ಯಾರ, ಈ ಸಲನು ಭಂಡಾರ ಕೊಡೋಕ್ಕಿಂತಲೂ ಮೊದಲೇ ಸೂಚನಾ ಹೇಳ್ಯಾರ ಅವರು.
ಹೌದು, ಅದರಂತೆ ನಾವು ನೀವು ಕೂಡಿ
ಅದೇ ಪ್ರಕಾರವಾಗಿ ನೇರವಾಗಿ ನಮ್ಮ ಸತ್ಯಪ್ಪಣ್ಣವರಿಗೆ, ಯಾಕಂದ್ರೆ ನಿಮ್ದೆಲ್ಲ ಅಪ್ಪಣೆ ತಗೊಂಡು ನಾವೊಂದು ಮಾತು ಕೇಳಿದೆ ನಮ್ಮ ಸತ್ಯಪ್ಪಣ್ಣವರಿಗೆ.
ಏನ್ ಕೇಳಿದ್ರಿಪ್ಪ ಮಾತಾ?
ಯಾಕೆ ಕೇಳಿದ್ದಿ ಮಾತಪ್ಪ ಅಂತಂದ್ರ ಸತ್ಯಸಿದ್ಧರಲ್ಲಿ ಪವಾಡ ಏನ ಸಿದ್ಧಟಿಗೆ ಏನ ಮಾತು ಕೊಟ್ಟಾರ, ಮಾತಿನಂತೆ ನಡೆದಾರ, ಮಾತಿಗೆ ತಪ್ಪೆ ನಡೆದಿಲ್ಲ ಅವರು.
ಹೌದು.
ಅಂತ ಒಂದು ಪವಾಡ ಮಾಡ್ತಂತ ಸತ್ಯಸಿದ್ಧರ ಒಳಗೆ ಒಂದು ಸಂಶಯ ಬಂದದ ಮಾತೇನಪ್ಪ ಅಂತಂದ್ರ, ಮಾಳಿಂಗರಾಯ ತಂದೆಗೆ ಒಂದು ಮಾತು ವಚನ ಕೊಟ್ಟಾನ.
ಕೈ ಮೇಲೆ ಕೈ ಹಾಕಿ ಹಿಂಗ.
ತಂದೆಗೆ ಯಾವ ಮಾತಿಗೆ ವಚನ ಕೊಟ್ಟಾನಪ್ಪ ಅಂತಂದ್ರ,
ಹೌದು.
ಯಾವ ಕಾರಣಕ್ಕ ಬ್ಯಾಡರಿಗೆ ಇವತ್ತ ನಮ್ಮ ಏಳುನೂರು ಕಿಲ್ಲಾರಗಳನ್ನ ಹೊಡ್ಕೊಂಡು ಹೋಗ್ಯಾರಲ್ಲ,
ಹೌದು.
ಇವತ್ತ ನಮ್ಮ ಕಿಲ್ಲಾರವನ್ನು ನಮ್ಮ ತಂದೆ ಒಪ್ಪಿಸ್ಬೇಕು. ಆ ಏಳುನೂರು ಬ್ಯಾಡರ ಚೆಂಡ ಹಾಡಿ, ಯಾಕಂದ್ರೆ ರುಂಡ ಕಡದ ರುದ್ರ ಕಟ್ಟಿ ಕಟ್ತೀನಿ ಅಂತೇಳಿ ಮಾಳಿಂಗರ ಯಾವ ಮಾಡ್ತೀರಿ ಅವನೇ ವಚನ ಕೊಡ್ರಿ ಅಂದ ಕಾರಣಕ್ಕ ಜಕ್ರಾಯ ಆಗುದಿಲ್ಲ ಅಂತೇಳಿ ಹಿಂದಕ್ಕೆ ಸರ್ದಾನವ.
ಖರೆ ಮಾಳಿಂಗರಾಯ.
ಜಕ್ರಾಯ ಅಣ್ಣ ಜಕ್ರಾಯ ಹಿಂದೆ ಸರ್ದ, ಅಣ್ಣ ಜಕ್ರಾಯ ಹಿಂದೆ ಸರದಾಗ ಅವನಿಗೆ ಒಂದು ಶ್ರಾಪ ಕೊಟ್ಟನ, ಅದನ್ನು ಮುಚ್ಚಿಡ್ತೀರಿ ಅಂದ್ರಲ್ಲ, ಇರ್ಲಿ, ಆ ಶ್ರಾಪ ಅಲ್ಲೇ ಇರ್ಲಿ.
ಹೌದು.
ಈ ವಚನ ಕೊಟ್ಟ ಪ್ರಕಾರ ಮಾಳಿಂಗರಾಯ ಯಾಕ ವಚನಕ್ಕ ನಡಿಲಿಲ್ಲ, ಒಬ್ಬ ಬ್ಯಾಡನ್ನ ಯಾಕ ಬಿಟ್ಟ ಅಂತ ಹೇಳಿ ಕೇಳಿದ ನಮ್ಮ ಸತ್ಯಪ್ಪಣ್ಣವ್ರಿಗೆ. ಯಾಕಂದ್ರೆ ಒಳ್ಳೆ ವಿದ್ವಾಂಸರು ಅದಾರ ಅವರು.
ಅಲ್ಲರೇ ವಚನ ಕೊಟ್ಟ, ಇಲ್ಲರೆ ಅವರಿಗೆ ಬಿಟ್ಟ.
ಸತ್ಯ ಸಿದ್ಧನ ವಚನ ಕೊಟ್ಟಾರಪ್ಪ ಅಂತಂದ್ರೆ ವಚನಕ್ಕೆ ಪಾಲಿಸ್ಬೇಕಾಗ್ಯದ.
ಹೌದು ಹೌದು.
ಕಾಲಿಗೆ ಬಿದ್ದಾಗ ಬಿಟ್ಟರ ಅಂತ ಹೇಳಿ ಹೇಳ್ತಾರ ನಮ್ಮ ಸತ್ಯಪ್ಪಣ್ಣವ್ರು. ಯಾಕಪ್ಪ ಅಂತಂದ್ರೆ ತಾಯಿ ಹೇಳ್ಯಾರ, ಯಾರ ಅಲ್ಲಿ ಬಗ್ಗೆ ಬರ್ತಾರಲ್ಲ ಅವ್ರನ್ನ ಕಾಪಾಡೋ ಕರ್ತವ್ಯ ನಿಂದದ ಅಂತ ಹೇಳಿದ್ರು ಅವರು.
ಹೌದು.
ಹೇಳ್ಯಾರ ಬರೋಬರಿ ಅದ ಸತ್ಯಪ್ಪಣ್ಣ, ನಿಮ್ಗೊಂದು ಮಾತು ಕೇಳ್ತೀನ.
ಏನ್ರಿ ಅದು?
ತಾಯಿ ಮಾತಿಗಾಗಿ ಒಬ್ಬ ಬ್ಯಾಡ ಬಿಟ್ಟನ ಅಂತ ನೀವು ಹೇಳ್ತೀರಿ.
ಮತ್ತ ಅಲ್ಲಿ ತಂದಿಗೆರೆ ಮಾತು ಕೊಟ್ಟಾನ.
ತಂದೆಗೆ ಮಾತು ಕೊಟ್ಟದು ಖರೆ ಅಂತೀರಿ ಏನು ಸುಳ್ಳತ್ತೀರಿ ಸತ್ಯಪ್ಪಣ್ಣ?
ಇನ್ನು ತಂದೆ ಮಾತು ಕೇಳ್ಬೇಕು, ತಾಯಿ ಮಾತು ಕೇಳ್ಬೇಕು ಅವರು.
ವಿಚಾರ ಮಾಡಿ ವಚನ ಕೊಟ್ಟದು ಖರೇನೆ ತಂದೆಗಿತ್ತಂದ್ರೆ ಹೊಡೆದ ಎಬ್ಸ್ಬೇಕಾಗಿತ್ತಲ್ಲ ಮಾಳಿಂಗರಾಯ.
ಹೌದಾ? ಮತ್
ಯಾಕ್ರಿ ಹೊಡೆದ ಎಬ್ಸ್ಲಾಕ ನಡೀತಿದ್ದಿಲ್ಲ?
ಮತ್ತೆ ಎಬ್ಬಿಸ್ಬೇಕಲ್ಲ, ತಾಯಿ ಹೇಳೋದು ನಡೀತಿತ್ತಲ್ಲ.
ತಾಯಿ ಹೇಳಿದಂಗ ಹೊಳ್ಳಿ ಎಬ್ಸಿದ್ರು ನಡೀತಿತ್ತು. ತಾಯಿ ಮಾತು ಪಾಲಿಸ್ದಂಗ ಆಗ್ತಿತ್ತು, ತಂದೆ ಮಾತು ಪಾಲಿಸ್ದಂಗ ಆಯ್ತು. ಅಲ್ಲಿ ತಂದೆ ಮಾತಿಗೆ ತಪ್ಪು ಇಲ್ಲ ಅನ್ನಂತ ಮಾತುಗಳನ್ನು ಸತ್ಯಪ್ಪಣ್ಣ ಬಹಳ ವಿಚಾರ ಮಾಡಿ ಹೇಳ್ರಿ. ಎಲ್ಲಾರು ಹೇಳಿದಾಗ ನೀವು ಹೇಳಕ್ ಹೋಗ್ಬೇಡ್ರಿ.
ಹಾ.
ಎಲ್ಲಾರು ಹೇಳುವಂತ ವಿಷಯನ ಬೇರೆ, ನೀವು ಹೇಳುವಂತ ವಿಷಯ ಬೇರೆ. ನಿಮ್ಮಿಂದ ತಿಳ್ಕೊಳ್ಳೋ ಸಂಬಂಧ ಮಾತುಗಳನ್ನ ಕೇಳಿ ನಾ ಸುಮ್ಮನೆ ಕೇಳಿಲ್ಲ ಇದನ್ನ.
ಹೌದು, ಕೂತ ಜನರು ತಿಳಿಬೇಕಲ್ಲ.
ಇದನ್ನ ಸುಮ್ಮನೆ ಏನಾರ ಹೇಳಿ ಹೋಗ್ತೀನಂದ್ರೆ ಯಾರಿಗೆ ನಮಗ ಬಿಡುದಿಲ್ಲ, ನಿಮಗೂ ಬಿಡುದಿಲ್ಲ. ಇಲ್ಲೆಲ್ಲ ಈ ಕೊಗಟ್ನೂರ ಗ್ರಾಮದ ಕಲಾವಂತರು ಯಾಕಂದ್ರೆ ಬಹಳ ಎಲ್ಲ ಹಾಲ ಮತವನ್ನ ಅರ್ಥ ಕೊಡದಾರವರು, ಎಲ್ಲಾ ಅನುಭವಗಳನ್ನ ಆಗಿ ಹೋಗ್ಯಾದ.
ಹೌದು.
ಹಿಂಗಾಗಿ ಹೋದ ಸಲ ರಾತ್ರಿ ಒಂದು ಗಂಟೆಗೆ ಯಾವಾರ ತಪ್ಪಿಸ್ಬಿಟ್ಟಾರ ಇಲ್ಲಿ ಮೇಳಗಳು.
ಇಲ್ಲ, ಅದು ಆ ಕಡೆ, ಅದು ಬಾಜು ಇರ್ಲಿ ಈಗ.
ನಾವು ಮಾತು ತಪ್ಪುದಕ್ಕಾಗಿ ನಮ್ಮದೇ ಮಾತು ಮತ್ತವ್ರದ್ದು ಹೇಳೋದು ಬೇಡ, ನಮ್ಮದೇ ತಪ್ಪಿಸ್ತಾರ ಅವ್ರು ಇಲ್ಲಿ.
ಹೌದು.
ಈಗಾದ್ರೂ ನೀ ಅದು ಅದು ಒಪ್ಲಿಕ್ಕಂದ್ರ ಅವ್ರ ಅವ್ರ ನಿನಗಿನ್ನ ನೀನ ಹೇಳ್ಬೇಕೀಗ.
ಹಾ, ಅದು ಮುಂಜಾನೆ ಮುಂಜಾನೆ ನಮ್ದು. ಹ್ಮ್ ನೀವು ನೀವು ಶಾಂತ ತೋರಿ ನಮ್ಗೆ ನಾವು ಒಟ್ಟ ಬಿಡಲ್ಲ ಹೇಳ್ರಿ.
ಈ ಮಾತ ತಪ್ಪ್ಯಾನೋ ಅಥವಾ ಇಲ್ಲೋ ಅನ್ನೋದು ನಮ್ಮ ಸತ್ಯಪ್ಪಣ್ಣ ಅದಕ್ಕೆ ನಿರ್ಣಯ ಲಾಸ್ಟಿಗೆ ಕೊಡ್ತಾರ ಅವರು.
ತಪ್ಪ್ಯಾದಂದ್ರ
ಯಾವರೇ ಕಡ್ಯಾಕಾಗಿ ಹೋಯ್ತದ, ಅದ್ರ ಹಾನಿ ಏನಿಲ್ಲ.
ಹಾ
ಅದು
ಹೌದು.
ಅಲ್ಲಂತಂದ್ರ ನೀನ ಹೇಳ್ಬೇಕದನ್ನ ಇಲ್ಲ ಕಪ್ಪಳ ಮತ್ತಂಗ.
ನಮ್ರಿ ನಾವ್ ನಾವ್ ಮಾತಾಡ್ತಕ್ಕ ನಮ್ರಿ ನೀವೇ ಮಾತಾಡಿ.
ಈಗ ಈಗ ನಿಮಗ ಅದು ಗೊತ್ತಿರ್ಲಿಲ್ಲ
ಈಗ ನಮ್ ಕರ್ಸಿರಿ ಅದಕ್ಕೆ ನೀವು ನೀವು ಯಾಕೆ ಶಾಂತರ ತೋರಿ. ನಾವಿಬ್ರು ನಾವ್ ಇಬ್ರು ಇದ್ದೇವಿಲ್ರಿ.
ಈಗ ಸದ್ಯ ಹೇಳ್ಬೇಕೀಗ.
ಈಗ ಅದು ನಾವೆಲ್ಲ ಹೇಳೇ ಹೋಗ್ತೇವ್, ನೀವು ಸುಮ್ಕೂಡ್ರಿ.
ಹಾ, ಕುಲ್ಲನ ಆಗ್ಬೇಕಲ್ಲ.
ನೀವು ಎರಡು ನಿಮಿಷ ತಡ್ರಿ.
ಏನಿಲ್ಲ, ಯಾರ್ದ ಈಗ ಹೇಳ್ತೈತ. ಈಗ ನಿಮಗ ಅದ್ರ ಮನಸ್ಸಿಗೆ ಬಂದಿರ್ಲಿಕ್ಕಂದ್ರ ನೀವ್ ಅದನ್ನ ಬಿಡಿಸಿ ಹೇಳ್ಬೇಕದ.
ಅದಕ್ಕೊಂದು ಬ್ಯಾರೆ ಹಾದಿರ್ತದೆ ಕರೆಕ್ಟ್.
ಹೇಳ.
ಅವ್ರು ಹೇಳಕ್ ನಾವೆಲ್ಲ ಹೇಳ್ತೇವ್ರಿ. ಈಗ ನಾವು ಇಬ್ರು ಕರ್ಸಿರಿ ಅದಕ್ಕೆ ನೀವು ಕೇಳಕ್ ಹೇಳಕ್ ಇಲ್ರಿ.
ಏ ಹೇಳ ಹೇಳ
ನೀವು ನಡಬರ್ಕ ಮಾತಾಡಿದ್ರೆ ನಮ್ದು ಎಲ್ಲಾರು ಹೋಗ್ಬಿಡ್ತಾವ.
ಎಲ್ಲಿ ನೀವೆಲ್ಲ ಸಮಾಧಾನ ತೋರಿ. ವಚನ ಕೊಟ್ಟ ಪ್ರಕಾರ ಎಲ್ಲಾನು ಪಾಲಿಸೋತೆ ಬಂದವರು ಅದಾರ.
ಹೌದು. ಏನು ನಾಲ್ಕು ನುಡಿ ಚಾರ್ ಹಾಡಿ ಪಾಳೆ ಕೊಟ್ಟು ಬಿಡೋಣ್ರಿ.
ವಿಶೇಷವಾಗಿ ಯಾಕಂದ್ರ ನಿಮ್ ಮುಂದೆ ನಾವು ಬಹಳ ಸಣ್ಣವರಿದ್ದೆವು.
ಇಲ್ಲ ಒಬ್ರು ಹೇಳ್ರಿ, ಕಮಿಟಿ ಪ್ರಕಾರ ನಾವು ನಡೆದಿದ್ದೆವು.
ಬಹಳ ಸಣ್ಣವ್ರಂದ್ರ ಬಹಳ ಸಣ್ಣವರು. ನೀವೆಲ್ಲಾರು ಬಾಯಿ ಹಾಕಿದ್ರೆ ಯಾವಾಗ ಕೆಲಸ ತಪ್ತದ, ನಮ್ಮದು ಯಾರು ನಡೆಯಂಗಿಲ್ಲ ಆಟೆ.
ಅಂದ್ರೆ ಹಿಂದ್ ನೋಡೋದು ಮುಂದೆ ನೋಡೋದು ಅಂದಂಗ ಆಗತ್ತದ.
ಯಾಕಂದ್ರೆ ನೀವೆಲ್ಲರೂ ಗಪ್ ಕೂತ್ರಂದ್ರೆ ಏನಾರ ಚರ್ಚೆ ವಿಷಯ ನಡೀತಾರೆ, ನಮ್ಗ ಅವ್ರು ಚರ್ಚೆ ಮಾಡಿ ಕೇಳ್ಯಾರ ಅವ್ರ ಮಾತು, ನಾವು ಅದಕ್ಕೆ ಉತ್ತರ ಹೇಳ್ಬೇಕಾಗ್ಯದ. ಈಗಿನ
ಹ್ಮ್ ಇನ್ನ ಬಾಳ ಅದ.
ಇನ್ನ ಗದ್ದಲ ಬಹಳ ಅದಕ್ಕೆ ಯಾವಾಗ ಇನ್ನ ಮಾತು ಬಹಳ ಆಗ್ತಾವ.
ನಾವಿನ್ನ ಸುಮ್ಮ ಸಾದಾ ಕೇಳಿದ ಬೇರೆ, ಅವ್ರು ಬಾಳ ದುಂಬಿ ಹಾಕಿ ಕೇಳ್ಯಾರ, ಅದು ನಮ್ಮ ದಿಗಲಿ ಬರೋದು ಈಗ.
ವಿಷಯ ಬಹಳ ಗುಂಬದಿದ್ರೊಳಗೆ ತಿಳ್ಕೊಳ್ಳೋದ, ಎಲ್ಲಾರು ಏನದ ಅನ್ನೋದು ತಿಳ್ಕೊಳ್ಳೋದದ ಗೊತ್ತಿರ್ಬೇಕು ನಿಮಗ.
ಹೌದು.
ಪರಶುರಾಮ ತಂದೆ ಮಾತಿಗಾಗಿ ತಾಯಿನ ಕಡದ ಹೊಳ್ಳಿ ಹೊಳ್ಳಿ ವಿಷಯ ನಿಮಗೆಲ್ಲ ಗೊತ್ತಿರ್ಬೇಕು. ಅದೇ ತಂದೆಯಿಂದ ವಚನ ತೋಡು ಗೊತ್ತಿರ್ಬೇಕು ಎಲ್ಲರಿಗೂ.
ಹೌದಾ? ಇಲ್ಲಿ ಯಾರು ನೋಡು, ವಚನ ಕೊಟ್ಟು ಮಾತಿಗಾಗಿ
ವಚನ ಕೊಟ್ಟ ಪ್ರಕಾರ ತಂದೆ ಮಾತು ಪಾಲಿಸದ ಹೋಗಿ ತಾಯಿನ ಕಡದ ಹೊಳ್ಳಿ ಅದೇ ತಂದೆಗೆ ವರವನ್ನ ಬೇಡಿ ಮತ್ತೆ ಅದೇ ತಾಯಿನ ಹೊಳ್ಳಿ ಅಂಶ
ಮತ್ತ ಹೊಳ್ಳಿ. ಹೌದು ಹೌದು ಹುಲಿ.
ಗೊತ್ತದಿಲ್ಲ ತಮಗೆಲ್ಲ.
ಹೌದು ಇದೆ.
ಸುಮ್ಮ ಹುಡುಗಟಿಗೆ ಕೇಳಿದ ಮಾತ ವಿಷಯ ಹಂಗಾಗತ್ತೇಳಿ ಕೇಳಿದಿಲ್ಲ. ಗಟ್ಟಿ ಮಾತ ತಾಯಿ ಎಲ್ಲಮ್ಮ ದೇವಿ ಆದಿಶಕ್ತಿ ಇಲ್ಲಿ ಆಸನ ಅಂತ ಹೇಳಿ ಕೇಳಿದ ಮಾತು.
ಹೌದು ಹೌದಾ?
ಇದಕ್ಕೆ ವಚನ ಅಂತಾರ.
ಹಾ
ವಚನ ವಚನೆ ಆಗಬೇಕು, ವಚನ ಭ್ರಷ್ಟ ಆಗಲಿಲ್ಲ ಪರಶುರಾಮ. ಯಾಕಂದ್ರ ಆ ತಂದೆಗೆ ವಚನ ಕೊಟ್ಟ ಹೋಗಿ ತಾಯಿನ ಕಡದ, ಮಳ್ಳಿ ಅದೇ ತಂದೆಯಿಂದ ವಚನ ಪಡ್ಕೊಂಡ ಹೊಳ್ಳಿ ಬೇಡ್ಕೊಂಡು ಬಂದು ಅದೇ ತಾಯಿನ ಮಳ್ಳಿ ವಿಷಯ ಅದು ವಚನ ಪಾಲಿಸ್ಯಾರ. ಅವರಲ್ಲಿ ಅಂತ ಶಕ್ತಿ ಇತ್ತು, ಹಂಗ ಪಡ್ಕೊಂಡು ಬಂದಾರ.
ಹೌದು. ಎಲ್ಲಿ ಮಾಳಿಂಗರಾಯ?
ಇಲ್ಲಿ ಮಾಳಿಂಗರಾಯನ ಸಮಸ್ಯೆ ಏನದ ಅನ್ನೋದು ನಮ್ಮ ಸತ್ಯಪ್ಪಣ್ಣ ಕೇಳಿದ್ರೆ ನೇರವಾಗಿ ಏನೈತಿ ಸತ್ಯಪ್ಪಣ್ಣ ಇದರ ಗದ್ದಲ ಹಿನ್ನೆಲೆ ಅನ್ನೋದು ತಿಳ್ಕೊಂಡು ಇದಕ್ಕೆ ವಿಚಾರ ಮಾಡಿ ಹೇಳ್ರಿ.
ಹೌದು.
ಎಲ್ಲಾ ದೈವಕ್ಕೂ ತಿಳಿಬೇಕು, ನಮಗ ತಿಳಿಬೇಕು ಮಾತ. ಹಂಗೆ ಹಿಂದಿನವರು ಪಾಲಿಸೋದು ಬಂದಾರ, ವಚನಕ್ಕೆ ಭ್ರಷ್ಟ ಆಗಿಲ್ಲ ಸತ್ಯ ಸಿದ್ಧರು.
ಹೌದು.
ಅದೇ ಮಾತಿನಂತೆ ನಡೆದಾರ ಅವರು.
ಹೌದು.
ಹಿಂಗ ಮಾಳಿಂಗರಾಯ ಯಾಕಪ್ಪ ಅಂತಂದ್ರ ಬಿಡಬೇಕಾದ್ರೆ ಹಿನ್ನೆಲೆ ಕಾರಣ ಏನದ
ಹಾ
ತಿಳ್ಕೊಳ್ಳೋದು. ಇದು ಬರೇ ಎಲ್ಲಾರು ತಿಳ್ಕೊಳ್ಳೋದು. ಈ ಮಾತನ್ನೇ ಕೇಳಿದ ಸತ್ಯಪ್ಪಣ್ಣ ಎಲ್ಲಾ ವಿಚಾರ ಮಾಡಿ ಇದನ್ನ ಏನೈತಿ ಅನ್ನೋದು ಮುಂದಿನ ಸಂಧಿಗೆ ನಿಮಗೆ ಎಷ್ಟು ತಿಳಿತದ ಕರೆಕ್ಟ್ ನೇರವಾಗಿ. ಯಾಕಂದ್ರೆ ಅಲ್ಲಿ ತಾಯಿ ಮಾತು ಕೇಳಬೇಕಾದ್ರೆ ಅಲ್ಲಿ ಒಂದು ಹಿನ್ನೆಲೆ ಯಾವಾಗ ಬೇಕು
ಹೌದು. ಆದ್ರ ತಾಯಿ ಹೇಳ್ಬೇಕಾಗಿತ್ತಲ್ಲ, ನಾ ತಂದೆ ವಚನ ಕೊಟ್ಟು ಬಂದಿದ್ದೇವ ಅಂತ ಹೇಳಿ
ಹೇಳಬೇಕಾಗಿತ್ತಲ್ಲ.
ಹಾ
ಏನೈತಿ ಅನ್ನೋದು ಹೇಳ್ತಾರ. ಬಹಳ ಶಾಣ್ಯರದಾರ, ಇರ್ಲಿ. ನಮಗೊಂದು ಮಾತು ಕೇಳ್ಯಾರ ಅವರು.
ಏನ್ ಕೇಳ್ಯಾರಿ ಮಾತಾ?
ಅಮೋಘ ಸಿದ್ಧನ ಮಟ್ಟ ಮನೆ ಒಳಗ ನಾವು ಎಲ್ಲಿ ಕೇಳಿದೇವು ಅಲ್ಲೇ ಕೇಳಬೇಕಂತೇಳಿ ಅವ್ರಿಗೆ ಒಂದು ಸಂಶಯ ಬಂದ.
ಏನ್ರಿಪ್ಪ ಅದು?
ಯಾಕಪ್ಪ ಅಂತಂದ್ರೆ ಅಮೋಘ ಸಿದ್ಧನ ಈ ಸ್ಥಾನದೊಳಗೆ ಹೇಳಿದ್ರೆ ಅಮೋಘ ಸಿದ್ಧಗ ಮೂರು ಮಂದಿ ಪುಣ್ಯದ ಮಕ್ಕಳು, ನಾಲ್ಕು ಮಂದಿ ವರವಿನ ಮಕ್ಕಳು, ಇಪ್ಪತ್ತ ಒಂದು ಮಂದಿ ಧರ್ಮರದಾರ.
ಹೌದು.
ಮೂರು ಮಂದಿ ಪುಣ್ಯದ ಮಕ್ಕಳು ಯಾರ್ಯಾರು? ಮಾಯದ ಮಗ ಮಾಧುಲಿಂಗ ತೇರ್ವಾಡ ಮಂಗರಾಯ ಕರಡಿ ಮಲಕಾರ್ಸಿದವರು ಪುಣ್ಯದ ಮಕ್ಕಳು. ಮಠಕ್ಕೆ ಬಂದವರು ಲೋಕದಾಗ ಬಂಜಾಗಿ ಬಾಳುವಂತವ್ರಿಗೆ ಯೋಗಿನಾದ ಅಮೋಘ ಸಿದ್ಧ
ಹೌದು.
ಕಾರ್ಯಕ ಭಂಡಾರವನ್ನು ಕಟ್ಟಿದ ಸಮಯದಾಗ ಅವರು ಬಂಜತಾನವನ್ನು ನೀಗಿಸಿದಾಗ ಅವರೇ ಮಠಕ್ಕೆ ಬಂದ ಮಕ್ಕಳು.
ಹೌದು. ಏನ
ಅವತಾರ ಅವರು ಸಿದ್ಧ ದೇವೇಂದ್ರ ಬಿಳಿಯನ್ ಸಿದ್ಧ ಅಕ್ಷರಗಳ ಸೋಮಣ್ಣ ಮುತ್ಯ ಕಡಿಯುಟ್ಟ ಕಣ್ಣು ಮುತ್ಯ ತಂಗಿ ರೇವಕಾದೇವಿ
ಹೌದು.
ಇವರು ಅಮೋಘ ಸಿದ್ಧನ ಒಂದು ವರವಿನ ಮಕ್ಕಳು. ಯಾಕಂದ್ರೆ ಕಾರ್ಯಕ ಭಂಡಾರದಿಂದ ಹುಟ್ಟಿದವರು.
ಹೌದು.
ಇವರಿಂದ ಹೆಂಗಪ್ಪ ಅಂತಂದ್ರೆ ನಾಲ್ಕು ಮಂದಿ ಇಪ್ಪತ್ತೊಂದು ಮಂದಿ ಸಾಲ ದೊಡ್ಡ ಸಿದ್ಧ ಅಗ್ನಿ ಮಳೆಗಾಲ ಸಿದ್ಧ ಮರುವದ ಹೋಗಿ ಪಡಿಯ ಪಡಚಿನಾಗ ಪಡಿಯ ಕಡಿಯೂಟ ಧರ್ಮ ಕಂಚ ಸೋಮಯ್ಯ ದೇವರು. ಇವರು ಹೌದು ಸಿದ್ಧನ ಮಕ್ಕಳು, ತಾಯಿ ಮಲ್ಲಾದೇವಿ ಮಕ್ಕಳು.
ಹೌದು.
ಶಂಭಾಮದೇನ ಸ್ವರ್ಣಾಯದಿಂದ ಬಳ್ಳಾರಿ ಸಿದ್ಧ ಹೊನ್ನಮೋನ ಲೋಕ ಸಿದ್ಧ ಉಗ್ರದಾನ ಪದ್ಮಾವ ಸಿದ್ಧ ಪಂಚಪೂಜಾರಗೌಡ ಅಚ್ಚಿಗಾಯಿ ಶೀಲಿ ಸಿದ್ಧ.
ಹೌದು.
ಇವರು ಬಿಳಿಯಾಣಿ ಸಿದ್ಧನ ಮಕ್ಕಳು, ತಾಯಿ ಕಂತುಬಾಯಿ ಮಕ್ಕಳು.
ಹೌದು.
ಹಿರಿಮನ್ನ ಪುಡಿಯ ಚಿಕ್ಕಮನ್ನ ಪುಡಿಯ ತಿಕ್ಕೊಂಡಿ ಮುತ್ಯ ಪಡಿಯ ಬೆಳ್ಳುಳ್ಳಿಗೆ ಕಾಸಿದ ಹತ್ತು ರೋಗಗಳ ಮತ್ತೆ ಇವರು ಸೋಮಣ್ಣ ಮುತ್ಯನ ಮಕ್ಕಳು, ತಾಯಿ ಸ್ವಾಂಬಾಯಿ ಮಕ್ಕಳು.
ಹೌದು.
ಕೌಲುಗುಡು ಕರಿಯೋಗ ಸಿದ್ಧ ಗೆದ್ದರಿಗೆ ಕಾಸಿದ ಕುಸುಮೂರು ಮಾತಣ್ಣ ಇನ್ನೊಂದು ಇರುವುದನ್ನ ಜ್ಯೋತಿಲಕ್ಕ ಪಡಿಯ ಅರಕೇರಿ ಭರಮಡಿಯ.
ಹೌದು.
ಇಲ್ಲಿ ತಂಗಿ ಗೊಬ್ಬ ಯಾಕಪ್ಪ ಅಂತಂದ್ರ ಕಣ್ಣು ಮುತ್ಯನ ಮಕ್ಕಳು, ತಾಯಿ ಕಣ್ವಾಯಿ ಮಕ್ಕಳು, ಇಪ್ಪತ್ತೊಂದು ಮಂದಿ ಸತ್ಯ ಧರ್ಮದೊಳಗ ವೀರ ಮಲ್ಕಾರ ಸಿದ್ಧ.
ಹಾ.
ವೀರ ಮಲ್ಕಾರ ಸಿದ್ಧ ಯಾಕಪ್ಪ ಅಂತಂದ್ರ ಏಳ್ನೂರು ಕಿನ್ನಾರಗಳನ್ನ ಹೊಡ್ಕೊಂಡು ಕಿನ್ನಾರಗಳನ್ನು ಮೇಯಿಸುತ್ತ ಹೋದ ಸಮಯದಾಗ
ಹೌದು.
ಅಡವಿ ಅರಣ್ಯದೊಳಗೆ ಕಿಲ್ಲಾರಗಳನ್ನು ಮೇಯಿಸಿದ ಯಾಕಪ್ಪ ಅಂತಂದ್ರೆ ಬ್ಯಾಡರ ಕನ್ನಯ್ಯನ ಮಗಳು ಸುಗಂಧಾದೇವಿ ಮಲಕಾರಿಸಿದ್ರ ಮ್ಯಾಲ ಮನಸ್ಸು ಮಾಡಿದಳು.
ಹೌದು.
ಮನಸ್ಸು ಮಾಡಿದ ಕಾರಣಕ್ಕೆ ವೀರ ಮಲಕಾರಿಸಿದ್ದ ಆ ಸಮಯದಾಗ ಅವನ ರೂಪ ಲವಣ್ಯ ನೋಡಿ ಅವನ ಮ್ಯಾಲ ಮನಸ್ಸು ಮಾಡಿ ನನ್ನ ಜೊತೆಯಲ್ಲಿ ಲಗ್ನ ಆಗ್ತೇನೋ ಹೇಳಿ ಮನಸ್ಸು ಮಾಡಿದಾಗ ಮಲಕಾರಿಸಿದ್ದ ಬ್ರಹ್ಮಚಾರಿ ಇದ್ದ.
ಹೌದು. ಹೌದು.
ಬ್ರಹ್ಮಚಾರಿ ಇದ್ದ. ಹೆಣ್ಣು ಮಗಳು ಏನ್ ಮಾಡಿದ್ರು, ಕೆರೆ ಹೋಗಿ ಹೋಗಿ ನೀರು ತುಂಬಿ ನನ್ನ ಕೊಡ ಎತ್ತಂದ ಕಾಲಕ್ಕ ಮಲಕಾರಿಸಿದ್ದ ಹೋಗಿ ಕೊಡ ಎತ್ತಲಿಲ್ಲ.
ಹೌದು.
ನಾ ಹೆಣ್ಣು ಮಕ್ಕಳಿಗೆ ಮುಟ್ಟುವುದಿಲ್ಲ ಅಂತ ಸಮಯದಾಗ ಅದೇ ಸುಗಂಧ ದೇವಿ ಯಾಕ ತಂದೆ ಮುಂದೆ ಹೋಗಿ ಹೇಳಾಳ,
ಹೌದು. ಏನಂತ?
ಯಾವನೋ ಒಬ್ಬ ನಮ್ಮ ಕೆರೆ ಒಳಗೆ ಬಂದಾನ, ನನ್ನ ಮೈಮುಟ್ಟ ಕೈ ಮುಟ್ಟ ಬಂದಾನ ಅಂತೇಳಿ ಮೈ ಮೇಲಿನ ಅರಿವಿಯನ್ನು ಹರಕೊಂಡು ತಂದೆಗೆ ಹೇಳಿದ ಕಾಲಕ್ಕೆ ಬ್ಯಾಡ್ರ ಕನ್ನಯ್ಯ ಹನ್ನೆರಡು ಸಾವಿರ ದಂಡಗಳನ್ನ ತಗೊಂಡು
ಹೌದು.
ಮಲಕಾರ ಸಿದ್ಧಗೆ ಹೊಡಿಬೇಕಂತೇಳಿ ಬಂದ್ರು. ಅವಾಗ ವೀರ ಮಲಕಾರ ಸಿದ್ಧ ಏನ್ ಮಾಡ್ದ,
ಹೌದು.
ಗುರುವಿನ ಧ್ಯಾನ ತಂದೆ ಧ್ಯಾನವನ್ನ ಮಾಡಿ ವೀರ ಮಲಕಾರ ಸಿದ್ಧ ಕಿಲ್ಲಾರಗಳನ್ನ ಹೊಡ್ಕೊಂಡು
ಎಲ್ಲಿಗೆ ಬಂದಿದ್ದ?
ಹೊನ್ನ ಬೆವರಿಗೆ ಗ್ರಾಮಕ್ಕೆ ಕಿಲ್ಲಾಗಳನ್ನ ತಗೊಂಡ ಬಂದ್ರು. ಭೂತಾಳ ಸಿದ್ಧ ಮಲಕಾರ ಸಿದ್ಧ ಇಬ್ರು ಕೂಡಿ ಬಂದ ಸಮಯದಾಗ ಬ್ಯಾಡ್ರ ಕನ್ನಯ್ಯ ದಂಡಗಳನ್ನ ತಗೊಂಡು
ಅಲ್ಲಿ ಏನಾಯ್ತು?
ಯುದ್ಧಕ್ಕೆ ಪ್ರಾರಂಭ ಆಯ್ತು. ಯುದ್ಧಕ್ಕೆ ಪ್ರಾರಂಭ ಆದ ಸಮಯದಾಗ ವೀರ ಮಲಕಾರ ಸಿದ್ಧ ಏನ್ ಮಾಡ್ದ, ಹಸಿ ಹುಡಿಯನ್ನ ಕಟ್ಟಿದ.
ಹೌದು.
ಹಸಿ ಹುಡಿಯನ್ನು ಕಟ್ಟಿ ಏಳ್ನೂರು ಬ್ಯಾಟ್ರಿ ಏನು ಮಾಡದ ವೀರ ಮಲಕಾರ ಸಿದ್ಧ ಹನ್ನೊಂದು, ಯಾಕಂದ್ರ ಹನ್ನೆರಡು ಸಾವಿರ ದಂಡನ ವೀರ ಮಲಕಾರ ಸಿದ್ಧ
ಹೌದು.
ಚೆಂಡನ್ನ ಹೊಡೆದ ಅವ್ರದ್ದು ರಕ್ತವನ್ನು ಹರಿದ ಬೋರಿ ಹಳ್ಳ ಕೂಡಿ ಹೊಂಟ ಬಿಡ್ತು.
ಹೌದು. ಹೌದು.
ಎಲ್ಲ ಬೋರಿ ಹಳ್ಳ ಕೂಡಿ ರಕ್ತ ಹೊಂಟ ಸಮಯದಾಗ ಕರ್ಜಿಗೆ ಊರಲ್ಲಿ ಹೆಣ್ಣು ಮಕ್ಕಳೆಲ್ಲ ಕೊಡ ತಗೊಂಡು ಬೋರಿ ಹಳ್ಳಕ್ಕೆ ನೀರು ಬರ್ತೀರ. ನೀರಿಗೆ
ನೀರ್ ತರ್ಲಕ್ ಹೊಂಟಿರು.
ನೀರು ತರ್ಲಾಕ್ ಹೋಗೋ ಸಮಯದಾಗ ಎಲ್ಲ ಹೆಣ್ಣು ಮಕ್ಕಳು ಬೋರಿ ಹಳ್ಳದಾಗ ಬಂದ ನೋಡ್ತಾರ,
ನೀರ್
ಹಳ್ಳೆಲ್ಲ ನೀರಿದ್ದು ಹೋಗಿ ರಕ್ತ ಆಗ್ಬಿಟ್ಟ.
ಗಾಬರಿ ಆದ್ರಿ ಅವ್ರು, ಗಾಬರಿ.
ಎಲ್ಲ ಹೆಣ್ಮಕ್ಳು ಗಾಬರಿ ಆದ್ರು. ದಿನ ನಮ್ಮ ಆ ಹಳ್ಳದೊಳಗ ಎಂತ ಪವಿತ್ರವಾದಂತ ನೀರು ಹರಿತೈತಿ, ಇವತ್ತು ರಕ್ತ ಹರಿಯಾಕತ್ತದ ಅಂತ ಹೇಳಿ ಮನಸ್ಸಿಗೆ ಬೇಜಾರಾಯ್ತು. ಊರಾನ ಹೆಣ್ಮಕ್ಳು ಎಲ್ಲಾರು ಕೊಡ ತಗೊಂಡು ಕುಲ್ಲ ತಗೊಂಡು ಹೊಂಟರು. ಜಿನ್ನೇಶಾಗ ಕೂತಿದ್ದ ಕಟ್ಟಿ ಮೇಲೆ.
ಹೌದು ಹೌದು.
ಯಾವಾಗ ಜಿನ್ನೇಶಾಗ ಕಟ್ಟಿ ಮೇಲೆ ಕೂತಿದ್ದ ಅವಾಗ ಎಲ್ಲ ಹೆಣ್ಮಕ್ಳಿಗೆ ತರಬಿ ಕೇಳ್ತಾರೆ, ಯಾಕವ್ವ ಹೆಣ್ಮಕ್ಳು ನೀವು ನೀರಿಗೆ ಹೋಗಿರಿ ಅಂದ್ರೆ ಕುಲ್ಲ ಕೊಡ ತಗೊಂಡು ಊರಾಗ ಯಾಕೆ ಬರ್ಲಾಕತ್ತೀರಿ ಅಂತ ಧ್ಯಾನ ಆಗ್ಯಾದ.
ಹೌದು.
ಅವಾಗ ಹೆಣ್ಮಕ್ಳು ಹೇಳ್ತಾರಪ್ಪ, ದಿನ ಹರಿವಂತ ನೀರೇ ಬ್ಯಾರಿತ್ತು, ಇವತ್ತ ನಮ್ಮ ಊರು ಹಳ್ಳದ ಮುಂದ ಬರೇ ರಕ್ತ ಹರಿಯಕತ್ತದ, ರಕ್ತಿನ ಕೌಲಿ ನಡೆದ ಬರೇ ರಕ್ತ ಹರಿಯಕತ್ತದ.
ಹೌದು.
ರಕ್ತ ಹರಿಯಕತ್ತದಂದಾಗ ಅವಾಗ ಜಿನ್ನೇಶ ತ್ರಿಕಾಜ್ಞಾನಿ ತಿಳ್ಕೊಂಡ, ಇದು ಯಾರ್ದು ಅಲ್ಲ, ಸತ್ಯಸಿದ್ಧರಾಟ ವೀರ ಮಲಕಾರ ಸಿದ್ಧ ಮಾಡಿರ್ಬೇಕಂತೇಳಿ ಅದೇ ಎಲ್ಲಿ ಹೊನ್ನ ಬೆವರಿಗೆ ಗ್ರಾಮಕ್ಕೆ ಬಂದು ಮಲಕಾರ ಸಿದ್ಧ ಹೇಳ್ತಾನ.
ಏನಂತ?
ಮಲಕಾರ ಸಿದ್ಧ ಒಂದೇ ಒಂದು ಮಾತು ಹೇಳಿದ, ಮಲಕಾರ ಸಿದ್ಧ ಯಾವ ಕಾಲಕ್ಕೆ ನೀ ಹನ್ನೆರಡು ಸಾವಿರ ದಂಡನ ಚೆಂಡಾಡಿದಪ್ಪ, ಅವರ ಜೀವಾನ ಜೀವದಾನ ಮಾಡಿದಿ, ಅವರ ಜೀವ ಹೊಡೆದಿದಿ, ಇವತ್ತಿನ ದಿವಸ ನೀವು ಸತ್ಯ ಸಿದ್ಧನ ಸಿದ್ಧಟಿಗೆ ಬಟ್ಟ ಬರಬಾರ್ದು. ನೋಡ್ರಿ ಮಾತು ಹೆಂಗದ ಕೇಳ್ಬೇಕಾದ್ರೆ ಇಲ್ಲಿ ಅದ ಸತ್ಯ ಸಿದ್ಧರ ಸಿದ್ಧಟಿಗೆ ಬಟ್ಟ ಬರಬಾರ್ದು, ಹನ್ನೆರಡು ಸಾವಿರ ದಂಡ ಹೊಡೆದಾರಂದ್ರೆ ಸಿದ್ಧಟಿಗೆ ಬಟ್ಟ ಬರ್ತಾನ, ಈ ಸತ್ತಂತ ಜೀವದಾನ ಮಾಡಿಬಿಡು ಎಲ್ಲ ಹನ್ನೆರಡು ಸಾವಿರ ದಂಡ ಅಂತ ಹೇಳಿದ್ರು ಮಲಕಾರ ಸಿದ್ಧ ಜಿನ್ನೇಶ್ ಅವರು.
ಹೌದು ಹೌದು. ಹೌದು. ಅಂದ ಕಾಲಕ್ರಿ
ಈ ಹನ್ನೆರಡು ಸಾವಿರ ದಂಡ ನೀ ಎಬಸಿ ಮಲಕಾರ ಸಿದ್ಧರ ನೀ ಏನು ಬೇಡ್ತಿ ಬೇಡದಲ್ಲಿ ಎಲ್ಲಾ ಕೊಡ್ತಾನವ ಜಿನ್ನೇಶ್ ಅವರು.
ಹೌದು.
ಏನು ಬೇಡ್ತಿ ಬೇಡಂದಾಗ ಮಲಕಾರ ಸಿದ್ಧ ತಾನ ಹನ್ನೆರಡು ಸಾವಿರ ದಂಡನ ಎಬಸ್ತೀನಿ, ಆದ್ರೆ ಕೊನೆಗೆ ನಂದೊಂದು ಮಾತಲ್ಲ, ಏನೂ ಬೇಕಾಗಿಲ್ಲ ನನಗ.
ಏನಂತ್ರಿ? ಹೌದು. ಹೌದು.
ನನ್ನ ಕೈಯಲ್ಲಿರುವಂತಹ ಉಕ್ಕಿನ ಗುಂಡನ್ನ ಒಗಿತೀನೋ, ಅದು ಎಲ್ಲಿ ಬೀಳ್ತದ ಅಡ್ಡ ಅದು ಅಟ್ಟೇ ಜಾಗ ಸಾಕು ನನಗೆ.
ಹಾ.
ಏನು ಬೇಡಿಲ್ಲ ಮಲಕಾರ್ಸಿದ, ಎಲ್ಲಿ ಗುಂಡು ಬೀಳ್ತದ ಅಟ್ಟೇ ಜಾಗ ನನಗೆ ಬೇಕು ಅಂದ ಕಾಲಕ್ಕ ಅವಾಗ ಮಲಕಾರ ಸಿದ್ಧ ತನ್ನ ಕಿರುಬಳ ಕೊಯ್ದ ಅವಧಿಯನ್ನ ಕೊಟ್ಟು ಹನ್ನೆರಡು ಸಾವಿರ ದಂಡನ್ನ ಮರಳಿ ಎಬ್ಸ್ಯಾನ.
ಹೌದು. ಹೌದು.
ಏನು ಎಲ್ಲಾ ಬ್ಯಾಡನ್ನ ಮರಳಿ ಎಬ್ಸಿದ. ಅವಾಗ ಮಲಕಾರ ಸಿದ್ಧ ಏನು ಬೇಡ್ತಿ ಬೇಡಂತ ಕಾಲಕ್ಕ ಉಕ್ಕಿನ ಗುಂಡ ಯಾರು ಒಗದ ನೋಡ್ರಿ.
ಅವಾಗ
ಅದೇ ಹುಡುಗನ ಮೇಲೆ ನಿಂತು ಉಕ್ಕಿನ ಗುಂಡು ಹೋಗದ ಕರಜಿಗೆ ಜಿನ್ನೇಶ ಬಂದು ಏನು ತನ್ನ ಪೌಳಿ ಒಳಗ ಬಿತ್ತು. ಸದ್ಯ ಜಿನ್ನೇಶಾಬಿನ ಗುಡಿ ಇಟ್ಟೇ ಅದಲ್ಲ, ಅಟ್ಟದಾಗೆ ಮಲ್ಕಾರ್ಸಿದ ಹೋಗಿ ಇನ್ನೂ ತನ್ನ ಕೊಂಡಿರ್ತಾನ, ನೋಟಕ ಸಿಗ್ತದ ಸಿದ್ಧಟಿಗೆ. ಆಗಾದ ಮಾತ್ರ ಇದು.
ಈಗ ಅವ್ರ ಪ್ರಶ್ನೆ ಏನ್ರಿ ಇಲ್ಲಿ?
ಅಂತ ಮಲ್ಕಾರ ಸಿದ್ಧ ಕಿರವಳ ಕೊಯ್ದು ಅವಧಿ ಕೊಟ್ಟಾನ, ಒಂಬತ್ತು ಬಳ ಉಳ್ದಾವ.
ಹೌದು.
ತಂಗಿ ನನ್ನಣ್ಣ ಹನ್ನೆರಡು ಸಾವಿರ ದಂಡನ ಹೊಡೆದ ವಿಷಯ ಅಂತೇಳಿ ತಂಗಿ ಗೊಬ್ಬೆವ ಅಣ್ಣಗ ಅಯ್ಯಾರ ತಗೊಂಡು ಬರ್ಲಾಕತ್ಯಾಳ.
ಹೌದು.
ಸುರ್ಪುರ ಮದಗಂಡ ಗಂಡ ಹೆಂಡತಿ ಇಬ್ರು ಕೂಡಿ ಬರೋ ಸಮಯದಾಗ ಹಾದಿ ಒಳಗ ನೀರು ಕುಡುದ ಸಮಯದಾಗ ಹೇಳ್ತಾನ ಮದಗೊಂಡ, ಸುರ್ಪುರ ಮದಗೊಂಡ ಒಂದು ಮಾತು ಹೇಳ್ದ.
ಏನತ್ರಿ?
ಗಂಡಗ ನಿಮ್ಮ ಅಣ್ಣಗ ಯಾಕಂದ್ರ ಹತ್ತು ಬಳ್ಳವ,
ಹೌದು.
ಹತ್ತು ಬಳ್ಳಿದ್ದುದ್ರಾಗ ಒಂದು ಬಳ್ಳ ಮುಕ್ಕಾಗ್ಯಾದ ನೋಡ್ರಿ ನಿಂದೇದ ಮಾತ.
ಹೌದು.
ನೀನೇ ಹತ್ತು ಉಂಗುರ ಮಾಡಿಸಿದಿ, ನಿಮ್ಮ ಅಣ್ಣಗರೇ ಒಂಬತ್ತು ಬಳ್ಳದವ, ಇನ್ನೊಂದು ಉಂಗುರ ಯಾರಿಗೆ ಹಾಕ್ತಿ?
ಹಾ
ನಿಮ್ಮ ಅಣ್ಣ ಒಂದು ಬಳ್ಳ ಕಮ್ಮದ ಚಾಜಕ ಕಮ್ಮದನ ಅಂತ ಹೇಳಾಳಕಿ. ಯಾರು? ಸುರ್ಪುರ ಮದಗೊಂಡೆ ಹೇಳ್ಯಾನ. ಯಾರಿಗೆ? ತಂಗಿ ಗುಬ್ಬೇವಾಗ ಹೆಂಡತಿಗೆ ಹೇಳಿದ ಕಾಲಕ್ಕ ಮಾತ ಮಲಕಾರಿಸಿದ ತಿರ್ಕಾಲ್ಯಾನಿ ತಿಳ್ಕೊಂಡ.
ಹೌದು.
ಅವಾಗ ಇಬ್ರು ನನ್ನ ಅಣ್ಣಗ ಹತ್ತು ಬರೋದು ನಿಜವಾಗಿ ಹತ್ತು ಬರೋದ ಅಂದಳು ಗುಬ್ಬೇವ್ವ.
ಹೌದ್.
ನಿಂದೆ ಆಡಬೇಡ, ಸತ್ಯ ಸಿದ್ಧರಿಗೆ ನಿಂದೆ ಆಡಿದವ್ರು ಯಾರೂ ಬದುಕುವುದಿಲ್ಲ, ಅವರ ಮಾತು ಹುಸಿ ಹೋಗುದಿಲ್ಲ, ನಿಂದೆ ಆಡಬೇಡ ಅಂದ್ರು. ಇಲ್ಲ ಸುಳ್ಳ, ಅವನಿಗೆ ಒಂಬತ್ತೇ ಬಳ್ಳ ಅಂತ ಹೇಳಿ ನಿಂದೆ ಆಡ.
ಹೌದು.
ನಿಂದೆ ಆಡನ ಹಂಗೆ ವಾದ ಹಾಕೋತ ಎಲ್ಲಿ ಹೋದ್ರು? ಬೆವ್ರಿಗೆ ಗ್ರಾಮಕ್ಕೆ ಹೋದ್ರು. ಬೆವ್ರಿಗೆ ಗ್ರಾಮಕ್ಕೆ ಹೋದಾಗ ಮರ್ಕಾರ್ಸಿದ ತಿರ್ಕಾಲ್ಯಾನಿ ಧರ್ಮರ ಮನೆಯೊಳಗೆ ಒಳ್ಳೆ ರೀತಿಯಿಂದ ಹಬ್ಬ ನಡೆದಿತ್ತು, ಕಾರ್ಯ ನಡೆದಿತ್ತು.
ಹೌದು.
ಕಾರ್ಯ ನಡೆದ ಸಮಯದಾಗ ವೀರ ಮಲಕಾರಿಸಿದ ಅವಾಗ ಬಬ್ಬರ ನನ್ನ ಬೇಗ ಅಂತ ಹೇಳಿ ಬೆನ್ನಗೆ ತಪ್ಪಳಿಸಿದಾಗ ಅವಾಗ ಬೆನ್ನೂರಿ ವಿಚಾರ ಸುರ್ಪೂರ ಮದಗೊಂಡನ ಬೆನ್ನೂರಿ ಬಿಚ್ಚಿತು. ಯಾವಾಗ ಸತ್ಯಸಿದ್ಧರಿಗೆ ನಿಂದೆ ಆಡಿದಲ್ಲ, ಬೆನ್ನೂರಿ ಬಿಚ್ಚಿತು. ಗುಬ್ಬ್ಯಾವ ತಿಳ್ಕೊಂಡವಳು, ನನ್ನನ್ನ ಹನ್ನೆರಡು ಸಾವಿರ ದಂಡನ್ನ ಎಬ್ಬಿಸಿ ಜೀವದಾನ ಮಾಡ್ಯಾನ.
ಹೌದು.
ನನ್ನ ಗಂಡನ ಎಬ್ಬಿಸ್ತಾನ, ಹನ್ನೆರಡು ಸಾವಿರ ದಂಡ ಎಬ್ಸ್ಯಾನ ಅಂದ್ರೆ ನನ್ನ ಗಂಡಗೂ ಎಬ್ಬಿಸ್ತಾನ ಅಂತ ಹೇಳಿ ತಂಗಿ ಹೌಸದಿಂದ ಕಾರ್ಯದೊಳಗೆ ಓಡ್ಯಾಳರು.
ಹೌದು.
ಓಡಾಡಿ ಕಾರ್ಯ ಮುಗಿಸಿ, ಎಣ ನನ್ನ ಗಂಡಗ ಜೀವದಾನ ಮಾಡು ಎಬ್ಬಿಸುವಂತ ಕಾಲಕ್ಕ ತಂಗಿಗೆ ಮಾತ ಹೇಳಿದ ವೀರ ಮಲಕಾರಿಸಿದ್ದ.
ಏನತ್ರಿಪ್ಪ?
ಸತ್ಯಸಿದ್ಧರಿಗೆ ನಿಂದೆ ಆಡಿದವರು ಭೂಮಿ ಮೇಲೆ ಬದುಕಾಕ ಜಾಗ ಇಲ್ಲ,
ಹೌದ್.
ಅವರಿಗೆ ಜಾಗ ಕೊಡುದಿಲ್ಲ. ಅವಾಗ ಗುಬ್ಬಿಯವ ಅಳ್ತಾಳ, ಕರೀತಾಳ, ದುಃಖ ರೋಜನ ಮಾಡ್ತಾಳ, ಅಣ್ಣ ನನ್ನ ಮುತ್ತೈತನ ಇವತ್ತಿಗೆ ಹಾಳಾಗ್ತದ, ನನ್ನ ಮುತ್ತೈತನ ಕಾಪಾಡು ಅಣ್ಣ ಅಂದ ಕಾಲಕ್ಕ ಧರ್ಮರೊಳಗೆ ಹುಟ್ಟಿ ಬಂದ ವೀರ ಮಲಕಾರಿಸಿದ ಬ್ರಹ್ಮಚಾರಿಯವರು ಮಲಕಾರಿಸಿದ ಬ್ರಹ್ಮಚಾರಿ.
ಹೌದು ಹೌದು. ಹೌದು.
ಅವಾಗ ತಂಗಿ ಹೇಳ್ತಾನ, ತಂಗಿ ನಿನ್ನ ಮುತ್ತೈದ ದಂಡಿ ನಾನೇ ಸ್ವಂತ ಕಟ್ಟಿ ಜಗತ್ತಿನೊಳಗೆ ಸೂರ್ಯ ಚಂದ್ರ ಇರುವವರೆಗೆ ನನಗಾಗಿ ಹರುಗೆ ನಿನ್ನ ಕೀರ್ತಿ ಉಳಿಸ್ತೇನೆ.
ಹೌದ್.
ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ನೂರು ವರ್ಷ ಅಲ್ಲ, ಸೂರ್ಯ ಚಂದ್ರ ಇರುವವರೆಗೆ ನೆಲಗಂಗಿ ಹರುವರೆಗೆ ಭೂಮಿ ಮೇಲೆ ನಿನ್ನ ಕೀರ್ತಿ ಅಮರವಾಗಿ ಸ್ವಂತ ನಾನೇ ಕಟ್ಟಿ ಆಡ್ತೀನಿ ಅಂತ ಹೇಳಿ ತಂಗಿಗೆ ವಚನ ಕೊಟ್ಟಾನ.
ಹೌದು.
ತಂಗಿ ದಂಡಿ ಕಟ್ಟಿ ಆಡ್ತಾನ ಮಲ್ಕಾರ್ಸಿದ್ದ.
ಹೌದು. ಏನಾದರೂ ನನ್ನ
ಇನ್ನೂ ಆದ್ರೂ ಸಿದ್ದಟ್ಟಿಗೆ ಹೋಗಿ ನೋಡಿದ್ರು ಸಿಗ್ತಾರ. ಮಲಕಾರ್ಸಿದ ಆಡೋದು ತಂಗಿ ದಂಡಿ ಕಟ್ಟಿ ಆಡ್ತಾನ, ವಚನಕ್ಕೆ ತಪ್ಪಲಿಲ್ಲ ಮಲಕಾರ್ಸಿದ್ದ.
ವಚನ ಹೌದು.
ಸತ್ತ ಮೇಲೆ ಎಲ್ಲಿದ ಬರ್ತದಂದ್ರಲ್ಲ, ಗುಬ್ಬ್ಯವ್ವ ಮಲಕಾರ್ಸಿದ್ದ ಬೆವರಿಗೆ ಗ್ರಾಮದಾಗ ಹೋಗಿ ನೋಡಿದ್ರು ಜೋಡಿ ಗುಡಿ ಸಿಗ್ತಾವ ಸದ್ಯದಲ್ಲಿ.
ಹೌದು ಹೌದು.
ಜೀವಂತ ಸಮಾಧಿ ಆಗ್ಯಾರ ಬೆವರಿಗೆ ಗ್ರಾಮದಾಗ.
ಹೌದು.
ಯಾಕಂದ್ರೆ ನನ್ನ ನನ್ನ ಕೀರ್ತಿ ಉಳಿಸ್ಯಾನ ಅಂದ್ರೆ ಸಾಕು, ನನ್ನ ಜೀವಂತ ಸಮಾಧಿ. ಎರಡು ಹೊತ್ತು ಪೂಜೆ ಆಗ್ತದ, ಸದ್ಯ ಹೋಗಿ ನೋಡಿದ್ರು ಸಿಗ್ತದ.
ಹೌದು.
ನೀವು ಕೇಳಿದಂತ ಸಿದ್ದಟ್ಟಿಗೆ ನಮ್ಮಲ್ಲಿ ಹೋಗಿ ನೋಡಿದ್ರು ಜಾಗ ಐತಿ ಅಲ್ಲಿ ಬೆವರಿಗೆ ಗ್ರಾಮದಾಗ.
ಹೌದು.
ಗುಬ್ಬ್ಯವಂದು ಮದುಗೊಂಡು ಗುಡಿ ಅದಾವ. ಹೋಗಿ ನೋಡಿದ್ರು, ಅವ್ರಿಗೆ ಕೇಳಿದ್ರು ಮಠ ಮನೆಯಾಗ ಹಿಂಗ ಸಿಗಬೇಕು ಯಾವಾರ.
ಹೌದು.
ಹೌದು.
ಹೆಂಗ ನಮ್ಮ ಯಾವಾಗಾದ್ರಿ ಸತ್ಯಪ್ಪಣ್ಣ ಇದ್ರೊಳಗೆ ನಿಮಗೆ ಏನಾರೇ ಸಂಶಯ ಇದ್ರೆ ಇದು ಹೆಂಗೈತಿ ಅಂತ ತಿಳಿಸಿ ಹೇಳಿದ್ರೆ ನಾವಲ್ಲ, ಈ ದೈವದವ್ರ ರೂಪದವ್ರು ನಮ್ದು ಅವ್ರು ಕೂಡ ಒಂದು ತಾಳಿ ನಮ್ದು ಐತೆ.
ಹೌದು ಹೌದು.
ಓ ಮುತ್ಯಾರ ಅದನ್ನ ಕೇಳ್ರಿ. ಗಂಡನ ಮಗಳು ಸತ್ತಾನ ಹಿಂದಿಗಡೆ ಮುತ್ತತ್ತನ ಎಲ್ಲಿ ಮುತ್ತತ್ತಾನ ವಿಚಾರ ಮಾಡ್ರಿ. ವಿಷಯ ಬಾಳ ಸತ್ತಾನವ ಸತ್ತ ಬಳಕ ಇವತ್ತು ಎಲ್ಲಿ ಮತ್ತೆ ಎಲ್ಲಿ ಮುತ್ತತ್ತನ ಐತಿ? ಇಷ್ಟ ವಿಷಯ ಬಾಳ
ಅವರೆಲ್ಲ ಮಾತಾಡ್ರಿ,
ಎಲ್ಲ ಕರೆ.
ನೀವು ಮಾತಾಡ್ರಿ, ಯಾರ್ಯಾರು ಯಾರು ಮಾತಾಡೋ ಮಾತಾಡ್ರಿ ಮಾತಾಡ್ರಿ. ಆಯ್ತೇನ್ರಿ? ಆಯ್ತಾ? ನಾಳೆ ಮಾತಾಡ್ತೀವಿ, ಮಾತಾಡ್ರಿ. ಆದ್ರೆ ನಮ್ ತಕರಾರು ಯಾರು ನೀವು ಮಾತಾಡೋರು ಯಾರು ತಕರಾರು ಮಾಡಲ್ಲ ನಾವು. ನಾ ಹೇಳೋ ಸಮಯದಾಗ ನಿಮಗೆ ಅರ್ಥ ಆಗ್ಬೇಕದ ವ್ಯವಹಾರ. ಅವ ತೀರ್ಕೊಂಡ ನಾ ಮುತ್ತೈತನ ಹೆಂಗ ಉಳಿತದ ಅಂತ ನೀವು ಹೇಳಿರಿ. ಬೆವರಿಗೆ ಗ್ರಾಮದಾಗ ಜೀವಂತ ಸಂಬಂಧಿಯಾಗ್ಯಾರ ಗಂಡ ಹೆಂಡತಿಯವ್ರ ಜೋಡಿ ಕುಡಿದವತ್ತು ನಾ ಹೇಳ್ತೇನೆ, ನಿಮ್ಗೆ ಅರ್ಥ ಐತೇನ್ರಿ? ಇಲ್ಲ.
ಇವತ್ತು ಹೆಂಗ್ ಸಂಬಂಧ ಆಕತ್ರಿ? ಮೊದಲ ಪ್ರಾಣ ಬಿಟ್ಟಾನ ಗಂಡ, ಮೊದಲ ಪ್ರಾಣ ಬಿಟ್ಟಾನ. ಅದಕ್ಕೊಂದು ಮೊದಲ ಪ್ರಾಣ ಬಿಟ್ಟ ಬಳಕ ಇದೇಳು ಗುಬ್ಬ್ಯಾವ ತನ್ನ ಗಂಡ ಕೂಡ.
ಬೆಂಗಳೂರು ಬಿಚ್ಚಾನ ಬರೇ
ನಾ ಸತ್ತಾನ ಅಂತ ಹೇಳಿದ್ರೆ ಬೆನ್ನೂರು ಬಿಚ್ಚ ಅಂತ ಹೇಳಿದೆ ನಿಮಗ.
ಅವ್ರು ಹೇಳ್ಯಾರ ಸತ್ತಾರ, ನಾವ್ ಹೇಳಿಲ್ಲ.
ಅವ್ರು ಹೇಳ್ಯಾರ ಅವ ಬೆನ್ನೂರು ಬಿಚ್ಚಿ ಧರಣಿಗೆ ಬಿದ್ದ ಸಮಯದಾಗ ಸತ್ತಾನಂತ ನಾ ಹೇಳಿದ, ಅವ್ರು ಹೇಳಕತ್ತಾರ ಸತ್ತಾನಂತ.
ನಾವು ಸತ್ತಿಲ್ಲ, ಜೀವ ಸಮಾಧಾನ ಆಯ್ತು. ನಾವ್ ಇದೇ ಪ್ರಶ್ನೆ ಕೂತ್ರ ಅವ್ರ ಹಂಗ.
ಏ ನಾ ಹೇಳಿದ್ರಿ? ಆ ಅವ ಪ್ರಾಣ ಹೋಗಿ ಬೆನ್ನೂರು ಬಿಚ್ಚಿ ಧರಣಿಗೆ ಬಿದ್ದಾನ, ಧರಣಿಗೆ ಬಿದ್ದಂತವ್ನಿಗೆ ನನ್ನ ಗಂಡಗೆ ಎಬ್ಬಿಸುವಂತೇಳಿ ಗುಬ್ಬ್ಯವ ಅವಾಗ ಚಾಲು ಮಾಡ್ಯಾಳ.
ಹಾ, ಏನ್ ಅಂಜ್ಬೇಡವ ಹಿಂಗ ಅಂತ ಆಳ್ಯಾಗ ವಚನ ಕೊಟ್ಟ ನಮ್ಮ ಮುತ್ತೈದೆ.
ಅವಾಗ ನಿನ್ನ ಮುತ್ತೈತನ ಕಡಿತಾನ ಕಾಪಾಡ್ತೀನಿ, ಆದ್ರೆ ಕಲಿಯುಗದಾಗ ಸಿದ್ಧಟಿಗೆ ಖೂನ್ ಉಳಿಸ್ತೀನಿ ಅಂತೇಳಿ ಅಲ್ಲಿ ವಚನ ಕೊಟ್ಟಾನ. ಇಬ್ಬರು ಕೂಡಿ ಒಮ್ಮೆ ಏಕಾಲಕ್ಕೆ ಜೀವಂತ ಸಮಾಧಿ ಆಗ್ಯಾರ. ಮುತ್ತೈತನ ಎಲ್ಲಿ ಹೋಗ್ತದ?
ಹೌದು,
ಇದು ನಮ್ದು ಉತ್ತರ ಹಿಂಗದ ಹಿಂಗ ಹೇಳತ್ತಿದ್ದೇವೆ.
ಇಟ್ಟೆ
ಹೋಗಿ ನೋಡಿದ್ರು ಬೆವರಿಗೆ ಗ್ರಾಮದಾಗ ಖೂನ್ ಉಳಿಬೇಕು, ಸುಳ್ಳು ಹೇಳೋ ಮಾತಲ್ಲ, ಬಾಯ್ತೊಂಡಿ ಒತ್ತುವಂತ ಮಾತಲ್ಲ ಇದು.
ಹಾ,
ಹಿಂಗೈತಿ ಸಿದ್ಧಟಿಗೆ ಒಳಗೆ. ಇದಕ್ಕಿಂತಲೂ ಹೆಚ್ಚಿಗೆ ನೀವು ಶಾಣ್ಯಾರಿದ್ರ ಅದರ ಉತ್ತರ ನೀವು ಬಿಡಿಸ. ನಮ್ಮ ಸಕ್ರ ಏನು ಮಾಡಂಗಿಲ್ಲ.
ಯಾರು ಇಲ್ಲ, ಇಷ್ಟೇ.
ಅವ್ರ ಸತ್ತಾರ ಅಂದ್ರು ನೀವು ಸತ್ತಾರ ತಿಳ್ಕೋರಿ, ತಕರಾರು ಏನದ ಅದಕ್ಕೆ?
ಹೌದು, ನಮ್ಮ ಗುರುಗಳು ಗುರುಗಳು ಹಿರಿಯರು ಹೇಳೋ ಪ್ರಕಾರ
ಅಂದ್ರ ನಾ ಗೊಂಬೆ ಹೋದ್ರ ನಮ್ದು ಪ್ರಾಣ ಹೋಗಿದ್ದಿಲ್ಲ ಅಂದಂಗ ಆಯ್ತು.
ಏನಿಲ್ಲ.
ಲಿಂಗೈಕ ಏಕಾಲಕ್ಕೆ ಇಬ್ರು ಕೂಡಿ ಲಿಂಗೈಕ ಆಗ್ಯಾರ. ಹೋಗಿ ನೋಡಿದ್ರು ಸಿದ್ಧಟಿಗೆ ಒಳಗೆ ಸಿಗ್ತದ ಅದನ್ನು.
ಹೌದು.
ಆಯ್ತು
ಇದು ಗುಡಿ ಯಾರ್ದಪ್ಪ ಅಂತಂದ್ರೆ ಇವ್ರದೇ ಇಬ್ಬರದು.
ಆಯ್ತು ಮುತ್ತ ಮುಗಿತು.
ಹಾ, ಹೋಗ.
ಯಾವ ಮುಗಿತೇನ್ರಿ? ಹಾ, ಇರ್ಲಿ.
ಓ ಇದೊಂದ್ರಿ ಮುತ್ತಾರ ಓ ಗಪ್ರ ಅದು ಮಾಳಿಗ್ರ ಅಂತ ಹೇಳ್ರಿ.
ಓ ಮಾಳಿಂಗರಾಯನ ಅದನ್ನ ಹೇಳ್ಬೇಕಿಲ್ಲ ನೀವು.
ಅದ ಅವ್ರು ಹೇಳ್ತಾರಲ್ಲ, ಅವ್ರು ಅವ್ರು
ಏ ಇಲ್ಲ ಇಲ್ಲ, ಅವ್ನ ಕಡೆ
ಏ ಇಲ್ಲ
ಬಂದ್ರಿ,
ಮುಗ್ದತ್ರಿ.
ಇಲ್ಲ ದಮ್ಮ ಇಲ್ಲ.
ಓ ಮುತ್ತಾರ, ಅವ್ನು ಮುಗ್ದತ್ ವ್ಯವಹಾರ.
ಈಗ ಸದ್ಯಕ್ಕ
ಅವ್ರು ಬಂದತ್ತಾರ್ರಿ.
ಏ ಇಲ್ಲ ಇಲ್ಲ, ಒಟ್ಟ ಇಲ್ಲ.
ಯಾವ ಅವ್ರಿಗೆ ಅವ್ರಿಗೆ ಒಪ್ಪಿಲ್ಲ ನೀವು.
ನೀವ್ ಹೇಳೋದು
ಅವ್ರು ನೀವು ಹೇಳ್ಬೇಕು. ನೀವ ಲಾಸ್ಟಿಗಿಲ್ಲ, ಸಂಧಿ ಸಂಧಿ ಬಿಡುಗಡೆ ಆಗ್ಬೇಕಲ್ಲ. ಲಾಸ್ಟಿಗೆ ಬೀಳಕ್ಕಿಲ್ಲ. ಎರಡು ದಿವಸ ಹಾಡಿಲ್ಲ ಇಲ್ಲಣ್ಣ ಸರ್ಲಕ್ಕ ನೀವು ಅವ್ರು ನೀವು ಒಪ್ಪಲಿಕ್ಕಂದ್ರೆ ನೀವು ಹೇಳ್ಬೇಕದನ್ನ ಒಪ್ಪೈತಂದ್ರಿ ಹರಿತಿಮ್ಮ. ಅವ ಅಲ್ಲ ಅಲ್ಲ, ಮತ್ತ ಯಾವ ಸದ್ದ ಹೇಳ್ಬೇಕಿಲ್ಲ ಎಲ್ಲಿಲ್ಲ. ಸಂಧಿ ಸಂಧಿ ನೀ ನೀ ಯಾವ ಇವ ಮಗನ
ನೀವು ಎಷ್ಟು ಸಮಾಧಾನ ತೋತ್ರಿ ಅಷ್ಟು ಚಂದ ಕಾರ್ಯಕ್ರಮ ಆಗ್ತದೆ. ದಯವಿಟ್ಟು ನೀವು ಎಷ್ಟು ಸಮಾಧಾನ ತೋತ್ರಿ ಅಷ್ಟು ಕಾರ್ಯಕ್ರಮ ಚಂದ ಆಗ್ತದೆ. ದಯವಿಟ್ಟು, ಯಾಕಂದ್ರೆ ನಿಮಗೆ ಹೇಳೋದು ಮಾತ
ಕಂಟಿನ್ಯೂ ಮಾಡಿಲ್ಲ. ಒಟ್ಟ ಇದು ಒಂದ ವಿಷಯ ಹೇಳಬೇಕೀಗ. ಯಾರು ಏನ್ ಕಂಟಿನ್ಯೂ ಮಾಡಿಲ್ಲ ಇದಕ್ಕ.
ಹೇಳಿ. ಈ ಮಾತಿಗೆ ತಮಗೆಲ್ಲರಿಗೆ ಏನು ಮಾತಾಡಬೇಕು ಏನಿಲ್ಲ ಅನ್ನೋದು ಮುಂದಿನ ಸಂಧಿಗೆ ಸತ್ಯಪ್ಪಣ್ಣವ್ರು ಹೇಳ್ತಾರ. ಅದಕ್ಕೆ ಆ ನಂತರ ಇಬ್ರು ಅವರು ನಾವು ಕೂಡ ನಿಂತು ಬಿಡೋಣ ಅದು ಮಾತಿನ ಹೇಳಾಗ. ಹಾ, ನೀವೆಲ್ಲರೂ ಸುಮ್ಮಕೊಂಡ್ರಿ. ಸತ್ಯಪ್ಪಣ್ಣವ್ರು ನಾವು ಈ ಮಾತಿಗೆ ತಪ್ಪ ಹೌದು ಅದು ನಿರ್ಣಯ ಹೆಂಗ್ ಕೊಡ್ತಾರ ಅವ್ರು ಕೊಡ್ತಾರೆ, ಶಾಣ್ಯರದಾರ.
ಈಗ ಅವ್ರು ವ್ಯವಸ್ಥೆ ನೀವು ಅವ್ರನ್ನ ವ್ಯವಸ್ಥೆ.
ಹಾ
ಒಟ್ಟ ಬಿಡುಗಡೆ ಟೈಮಿಂಗ್ ಇಲ್ಲ ಇದಕ್ಕ.
ಹ್ಮ್
ಬರ್ತಾರ ಮುಂದಿನ ಸಂದಿಲ್ಲ.
ಹಾ.
ಅವ್ರು ಹೇಳಲ್ರಿ ಹಂಗ.
ನೀ ಕನ್ನಡ ಸುಮ್ಕೊಂಡ್ರ ನೀ.
ಹಾ, ಈಗ ಈಗ ಒಂದು ಖ್ಯಾಲಿ ಹಾಡ್ತೇವೆ.